ಹಲೋ ಫ್ರೆಂಡ್ಸ್, ಸರ್ಸಿ ವಿಲಾಗ್ಗೆ ಸುಸ್ವಾಗತ. ಇವತ್ತು ನಾವು ಅಪರ್ಣಾ ಹೊಸ್ತಾರೆ ಅವ್ರ ಬಗ್ಗೆ ಎರಡು ಮಾತನ್ನು ತಿಳಿಯೋಣ. ಅಪರ್ಣಾ ಹೊಸ್ತಾರೆ ಅವರು ದೂರದರ್ಶನ ನಿರೂಪಕಿ ಹಾಗೆ ನಟಿ ಮತ್ತು ಮಾಜಿ ರೇಡಿಯೋ ಜಾಕಿ. ಕನ್ನಡ ದೂರದರ್ಶನದಲ್ಲಿರುವ ಜನಪ್ರಿಯ ಮುಖ. ಅವರು 1999ರ ದಶಕದಲ್ಲಿ DD ಚಂದನದಲ್ಲಿ ಪ್ರಸಾರವಾದ ವಿವಿಧ ಕಾರ್ಯಕ್ರಮಗಳ ನಿರೂಪಕಿಯಾಗಿ ಕೆಲಸ ಮಾಡಿದ್ದಾರೆ. ಅವರು 1984ರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ಅಂತಿಮ ಚಿತ್ರವಾದ ಮಸಣದ ಹೂವು ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. 2015ರಿಂದ ಅವರ ಸ್ಟೇಜ್ ಕಾಮಿಡಿ ಶೋ ಮಜಾ ಟಾಕೀಸಿನಲ್ಲಿ ವರಲಕ್ಷ್ಮಿಯಾಗಿ ಕಾಣಿಸಿಕೊಂಡಿದ್ದರು. ಒನ್ ಆ್ಯಂಡ್ ಓನ್ಲಿ ವರಲಕ್ಷ್ಮಿ ಎಂದು ಪ್ರಸಿದ್ಧರಾಗಿದ್ದರು. ಅಪರ್ಣನವರು ಪುಟ್ಟಣ್ಣ ಕಣಗಾಲ್ ಅವರು 1984ರ ಚಲನಚಿತ್ರ ಮಸಣದ ಹೂವು ಚಿತ್ರದಲ್ಲಿ ತಮ್ಮ ಚೊಚ್ಚಲ ಚಲನಚಿತ್ರಕ್ಕಾಗಿ ಪಾದಾರ್ಪಣೆ ಮಾಡಿದರು. ಇದರಲ್ಲಿ ಅವರು ಅಂಬರೀಷ್ ಮತ್ತು ಜಯಂತಿ ಅವರೊಂದಿಗೆ ನಟಿಸಿದರು. 1993ರಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ರೇಡಿಯೋ ಜಾಕಿಯಾಗಿ RJ ಆಗಿ ಕೆಲಸ ಮಾಡಲು ಆರಂಭಿಸಿದರು. ಮೊದಲು ಏರ್ FM rainbow ಜೊತೆ ಕೆಲಸ ಮಾಡುವ ಮೊದಲು ಅವರು ಮೊದಲ ನಿರೂಪಕಿ. ಕನ್ನಡ ದೂರದರ್ಶನದಲ್ಲಿ ನಿರೂಪಕಿಯಾಗಿ ಅವರ ವೃತ್ತಿ ಜೀವನವನ್ನು 1990ರಲ್ಲಿ DD ಚಂದನದೊಂದಿಗೆ ಪ್ರಾರಂಭವಾಯಿತು. 2000ರವರೆಗೂ ಅವರು ನಿರ್ಮಾಣದ ಬಹುಪಾಲು ಭಾಗವಾಗಿತ್ತು. 1998ರಲ್ಲಿ ದೀಪಾವಳಿ ಆಚರಣೆಯ ಭಾಗವಾಗಿ ಅವರು ಸತತ 8 ಗಂಟೆಗಳ ಕಾಲ ಪ್ರದರ್ಶನಗಳನ್ನು ಪ್ರಸ್ತುತಪಡಿಸಲು ದಾಖಲೆಯನ್ನು ರಚಿಸಿದರು. ಮೂಡಲಮನೆ ಮತ್ತು ಮುಕ್ತ ಮುಂತಾದ ದೂರದರ್ಶನ ಕಾರ್ಯಕ್ರಮಗಳಲ್ಲಿ ಅಪರ್ಣಾ ಅವರು ನಟಿಯಾಗಿ ಕೆಲಸ ಮಾಡಿದ್ದಾರೆ. 2013ರಲ್ಲಿ ಅವರು ETV ಕನ್ನಡದಲ್ಲಿ ಪ್ರಸಾರವಾದ Kannada reality television show Bigg ಬಾಸಿನ ಮೊದಲ ಸೀಸನ್ನಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಂಡರು. 2015ರಿಂದ ಅವರು stage comedy television show Maja ಟಾಕೀಸಿನಲ್ಲಿ ವರಲಕ್ಷ್ಮಿಯಾಗಿ, one and only ವರಲಕ್ಷ್ಮಿಯಾಗಿ ಕಾಣಿಸಿಕೊಂಡಿದ್ದಾರೆ. ಸೃಜನ್ ಲೋಕೇಶ್ ಪಾತ್ರದ ವ್ಯರ್ಥ ಮತ್ತು ಹೆಮ್ಮೆಯ ಸೊಸೆ. 2014ರಲ್ಲಿ ಬೆಂಗಳೂರು ಮೆಟ್ರೋದಲ್ಲಿ ಮಾಡಿದ ಪ್ರಯಾಣಿಕರ ಬೋರ್ಡಿಂಗ್ ಮತ್ತು ಡಿಬೋರ್ಡಿಂಗ್ ರೆಕಾರ್ಡ್ ಮಾಡಿದ ಪ್ರಕಟಣೆಗಳಿಗೆ ಅಪರ್ಣಾ ಅವರು ತಮ್ಮ ಧ್ವನಿಯನ್ನು ನೀಡಿದರು. 2005ರಲ್ಲಿ ಅವರು ಅಪರ್ಣಾರವರು ನಾಗರಾಜ್ ವಸ್ತಾರೆ ಅವರನ್ನು, ವಾಸ್ತುಶಿಲ್ಪಿ ಹಾಗೂ ಸಾಹಿತಿಗಳಾದ ಪತಿ ನಾಗರಾಜ್ ಅವರನ್ನು ವಿವಾಹಗೊಂಡರು. ಕನ್ನಡ ಜನಪ್ರಿಯ ನಿರೂಪಕಿ ಮತ್ತು ನಟಿ ಅಪರ್ಣಾ ಅವರು ಶ್ವಾಸಕೋಶದ ಕ್ಯಾನ್ಸರ್ನೊಂದಿಗೆ 2 ವರ್ಷಗಳ ಹೋರಾಟ ನಂತರ ಜುಲೈ 11, 2024ರಂದು ನಿಧನರಾದರು. ಅವರು ನಾಲ್ಕನೇ ಹಂತದಲ್ಲಿ ರೋಗದ ವಿರುದ್ಧ ಹೋರಾಡುತ್ತಿದ್ದರು. ಅವರ ಪತಿ ನಾಗರಾಜ್ ವಸ್ತಾರೆ ಅವರು ವಿಡಿಯೋ ಹೇಳಿಕೆಯಲ್ಲಿ ಹೃದಯ ವಿದ್ರಾವಕ ಸುದ್ದಿಯನ್ನು ಖಚಿತಪಡಿಸಿದ್ದರು. ಅಪರ್ಣಾ ಅವರಿಗೆ ಕೊನೆಯ ಆಸೆ ಅವರು ನಿರೂಪಣೆ ಶಾಲೆಯನ್ನು ಆರಂಭಿಸಲು ತುಂಬ ಆಸೆ ಇತ್ತು, ಅದು ಪೂರ್ಣಗೊಳ್ಳಲಿಲ್ಲ. ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬೇರೆ ಯಾವ್ದಾರ ವಿಷಯದ ಬಗ್ಗೆ ವಿಡಿಯೋ ಬೇಕಾದಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಧನ್ಯವಾದಗಳು.